ನಮಸ್ತೆ ಸ್ನೇಹಿತರೆ, ಜೀವನದಲ್ಲಿ ಎರಡು ದೃಷ್ಟಿಕೋನಗಳು ಭಾಳ ಮುಖ್ಯ. ಸನಾತನ ಧರ್ಮದಲ್ಲಿ ಮಧುಕ ದೃಷ್ಟಿ ಅಂತ, ಮಧುಕ ಅಂತೇಳಿದ್ರೆ ಜೇನ್ನೊಣ. ಅದು ಎಲ್ಲೇ ತಿರುಗಾಡಿದ್ರೂ ಹೂವಿಂದ ಮಕರಂದವನ್ನು ಹೀರಿ ಸಿಹಿಯನ್ನು ಹೀರಿ ಒಂದು ಕಡೆ ಸಂಗ್ರಹಿಸಿ ಜೇನುಗೂಡನ್ನು ಕಟ್ಟಿ ಸಿಹಿಯನ್ನೇ ಕೊಡುತ್ತೆ. ಅದ್ರ ಕಣ್ಣಿಗೆ ಎಲ್ಲೆಲ್ಲಿ ಮಕರಂದ ಸಿಹಿ ಇರುವಂಥ ಹೂಗಳಿದ್ದಾವೆ ಅನ್ನೋದು ಮಾತ್ರ ಕಾಣಿಸುತ್ತೆ ರೀ. ಇದನ್ನು ಮಧುಕ ದೃಷ್ಟಿ ಅಂತ ಹೇಳ್ತಾರೆ. ಇನ್ನೊಂದು ದೃಷ್ಟಿ ಕುಣಪ ದೃಷ್ಟಿ ಅಂತ. ಕುಣಪ ಅಂದರೆ ಗಲೀಜು, ಈ ಗೊಚ್ಚೆ, ಗೊಚ್ಚೆ ಅಂತ ಹೇಳಿದ್ರೆ ಕೊಳ್ತಿರೋ ನೀರು. ಕುಣಪ ಅಂತ, ಕುಣಪ ಜಲ ಅಂದರೆ ಕೊಳ್ತಿರೋವಂಥ ರಾಡಿ ಅಂತೀವಲ್ಲ ಹಂಗೆ. ಕುಣಪ ದೃಷ್ಟಿ ಏನು ಅಂದರೆ ನೊಣಕ್ಕೆ, ನೊಣ ಗೊತ್ತಿರ್ಬೋದು ನಿಮಗೆ, ಅದು ಗಲೀಜಲ್ಲಿರುತ್ತೆ, ಎಲ್ಲಿ ಕೆಟ್ಟ ವಸ್ತು ವಾಸನೆ ಇರೋದು, ಕೆಟ್ಟ ವಾಸನೆ ಇರೋವಂಥದ್ದು ಇರುತ್ತೆ, ಅದನ್ನೇ ಹುಡುಕೊಂಡೋಗಿ ಅದ್ರ ಮೇಲೆ ಕೂತ್ಕೊಳ್ಳುತ್ತದು. ಈ ಎರಡು ದೃಷ್ಟಿಗಳನ್ನ ಗಮನಿಸಿ. ಸಮಾಜದಲ್ಲಿ ನೀವು ಯಾವುದು ಬೇಕು, ಒಳ್ಳೇದು ಬೇಕು, ಯಾರನ್ನು ಭೇಟಿ ಮಾಡಬೇಕು, ಯಾರನ್ನು ನೀವು ಜೊತೆ ಸತ್ಸಂಗ ಮಾಡಬೇಕು, ಯಾರ ಜೊತೆ ನೀವು ವ್ಯವಹರಿಸ್ಬೇಕು ಅನ್ನೋದು ನಿಮಗೆ ಒಂದು ಸ್ಪಷ್ಟತೆ ಇದ್ದರೆ, ಆ ಮಧುಕ ದೃಷ್ಟಿಯಂತೆ ಸಿಹಿ ತುಂಬಿದಂತಹ ಸಿಹಿಯನ್ನು ಹಂಚುವಂಥ ಜನಗಳನ್ನ ನೀವು ಭೇಟಿ ಮಾಡ್ತೀರ. ಅದೇ ನೀವು ಯಾವುದೇ ವಿಷಯ ತಗೊಂಡ್ರು ಬರೀ ಕೆಟ್ಟದ್ದನ್ನೇ ಹುಡುಕ್ತಾ ಇದ್ದರೆ, ಕುಣಪ ದೃಷ್ಟಿಕೋನ ಇತ್ತು ಅಂದರೆ ನಿಮಗೆ ಕೆಟ್ಟದ್ದೇ ಕಾಣಿಸುತ್ತೆ ರೀ, ಒಳ್ಳೇದು ಕಾಣೋದೇ ಇಲ್ಲ. ಇಷ್ಟೇ ವ್ಯತ್ಯಾಸ. ಯದ್ಭಾವಂ ತದ್ಭವತಿ. ಒಳ್ಳೆಯದನ್ನು ಬಯಸಬೇಕು, ಒಳ್ಳೆಯದನ್ನೇ ಯೋಚಿಸ್ಬೇಕು, ಒಳ್ಳೆಯದನ್ನೇ ಹುಡುಕ್ಬೇಕು. ಒಳ್ಳೆ ಆಶಯಗಳಿದ್ದರೆ ಒಳ್ಳೆಯದೇ ಸಿಗುತ್ತೆ ನಿಮಗೆ, ಮಕರಂದ ಸಿಹಿನೇ ಸಿಗುತ್ತೆ. ಕೆಟ್ಟದನ್ನೇ ಯೋಚನೆ ಮಾಡ್ಕೊಂಡು ಯಾವಾಗಲೂ ತಲೆಯಲ್ಲಿ ಬರೀ ಕೆಟ್ಟದ್ದೇ ತುಂಬಿಕೊಂಡ್ರೆ ಕೆಟ್ಟ ಜನಗಳು, ಕೆಟ್ಟ ಒಂದು ಅನುಭವಗಳು, ಕೆಟ್ಟ ವರ್ತನೆಗಳು, ಏನೇನು ವಿಕೃತಿಗಳಿದೆ ಅವೇ ಸಿಗ್ತವೆ. ಒಂದು ಜಾತ್ರೆಗೆ ಹೋಗ್ತೀರಾ ಅಂದ್ಕೊಳ್ಳಿ, ನನ್ನನ್ನು ತುಂಬ ಜನ ಕೇಳ್ತಾರೆ, ಕುಂಭಮೇಳದಲ್ಲಿ ನಿಮಗೆ ಬರ್ಫ್ಪಾನಿ ಬಾಬಾ, ಕಾಲಾಕಂಬಲಿ ಬಾಬಾ, 130 ವರ್ಷ ಬದುಕ್ತವರು ಇವರೆಲ್ಲ ಎಲ್ಲಿ ಸಿಕ್ಕಿದ್ರು, ನಮ್ಗೆ ಯಾಕೆ ಸಿಗಲ್ಲ ಅಂತಾರೆ. ಅಂದರೆ ನಮ್ಮ ಆಶಯ, ನಮ್ಮ ಉದ್ದೇಶ, ನನ್ನ ಹುಡುಕಾಟ ಸ್ಪಷ್ಟತೆ ಇರಬೇಕು. ನಾನು ಯಾವುದನ್ನು ನಾನು ಕೇಂದ್ರೀಕರಿಸಿ, ಅಂದರೆ ಫೋಕಸ್ಡ್ ಆಗಿ ನಾನು ಯಾವ ವಿಷಯದ ಮೇಲೆ ನಾನು ನಿರ್ದಿಷ್ಟವಾಗಿ ನಾನು ಶ್ರಮ ಹಾಕ್ತೀನಿ, ಆ ವಿಷಯ, ಆ ವಸ್ತು, ಆ ವ್ಯಕ್ತಿ, ಆ ಮಾಹಿತಿ ನಿಮಗೆ ಪ್ರಕೃತಿ ಕೊಟ್ಟೇ ಕೊಡುತ್ತೆ ರೀ. ಜಾತ್ರೆಗೆ ಹೋದಾಗ ಬೆಂಡು, ಬತಾಸು, ಕಲ್ಯಾಣ ಸೇವೆ, ಕಡಲೆಪುರಿ, ರಾಟೆ, ಹುಡುಗೀರು, ಸುತ್ತಾಟ, ಪಗಡೆ, ಜೋಜು ಮೋಜು ಮಸ್ತಿ ಇರುತ್ತೆ. ಹಂಗೆ ಸತ್ಸಂಗ, ಸಾಧು ಸಂತರು, ಬೇರೆ ಬೇರೆ ವಿಷಯಗಳಲ್ಲಿರುತ್ತೆ. ನೀವು ನಿಮ್ಮ ಮನಸ್ಸಿನ ಸಂಕಲ್ಪ, ನಿಮ್ಮ ಆಶಯಗಳನ್ನ ಹೇಗೆ ಇಟ್ಕೊಂಡಿರ್ತೀರ ಅದರ ಮೇಲೆ ನಿಮ್ಮ ಭವಿಷ್ಯದ, ಅಂದರೆ ನೀವು ಏನನ್ನು ಸಂಚಯ ಮಾಡ್ತೀರಾ, ಡೆಪಾಸಿಟ್ ಮಾಡ್ತೀರಾ, ಇವತ್ತು ಯಾರನ್ನು ಭೇಟಿ ಮಾಡಿ ಯಾರ ಜೊತೆ ಏನು ವ್ಯವಹರಿಸ್ತೀರಾ, ಅದು ನಿಮಗೆ ಆಗಮಿಕ, ಅಂದರೆ ಮುಂದಿನ ದಿನಗಳಲ್ಲಿ ಅದು ನಿಮಗೆ ಅದರ ಫಲ ಬರುತ್ತೆ ರೀ. ಹಾಗಾಗಿ ಯಂ ಯಂ ಚಿಂತೆಯತೆ ತಂ ತಂ ಪ್ರಾಪ್ನೋತಿ ನಿಶ್ಚಿತಂ. ಏನನ್ನು ಚಿಂತನೆ ಮಾಡ್ತೀರಾ ಅದೇ ನಿಮಗೆ ಪ್ರಾಪ್ತಿಯಾಗುತ್ತೆ. ಇದು ಕರ್ಮದ ಬಹಳ ಒಂದು ಮಹತ್ತರವಾದಂಥ ವಿಷಯ. ಜಯ ಗುರುದತ್ತ.